ಎಲ್ರಿಗೂ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು. ಪ್ರತಿ ವರ್ಷದಂತೆ ಪ್ರತಿ ವರ್ಷನೂ ವಾಲ್ಮೀಕಿ ಜಯಂತಿಯನ್ನು ನಮ್ಮೂರಿನಲ್ಲಿ ಎಲ್ಲ ಸಮುದಾಯಗಳು ಸೇರ್ಕೊಂಡು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷನೂ ನಾವು ವಾಲ್ಮೀಕಿ ಜಯಂತಿ ಆಚರಣೆ ಮಾಡೋ ಅಂಥ ಸಂದರ್ಭದಲ್ಲಿ ವಾಲ್ಮೀಕಿಯವರ ಒಂದು ವ್ಯಕ್ತಿತ್ವ ಆದರ್ಶಗಳನ್ನ ಪ್ರತಿಯೊಂದು ಜಯಂತಿಯಲ್ಲೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತೇಳಿ ನಾನು ಅವರ ಜಯಂತಿ ಸಂದರ್ಭದಲ್ಲಿ ಕೇಳ್ಕೊಂತ ನನ್ನ
ದಿನ ಇವತ್ತು ಬಹಳ ಸುಂದರ ಸರಳ ಸಮಾರಂಭವಿದು. ವಾಲ್ಮೀಕಿಯನ್ನ ನಾವು ಯಾವ ರೀತಿ ನೆನೆಸ್ಕೊಳ್ಬೇಕಪ್ಪ ಅಂದ್ರೆ, ವಾಲ್ಮೀಕಿ ರಚನೆ ಮಾಡಿರ್ತಕ್ಕಂಥ ರಾಮಾಯಣವನ್ನ ಮತ್ತೆ ಮತ್ತೆ ನಾವು ಓದುವುದರ ಮೂಲಕ ಅದರಲ್ಲಿ ಇರ್ತಕ್ಕಂಥ ಅನೇಕ ತತ್ವ ಗುಣಗಳನ್ನ ನಮ್ಮ ಜೀವನದಲ್ಲಿ ನಾವು ಸಹ ಅಳವಡಿಸಿಕೊಳ್ಳುವುದರ ಮೂಲಕ ನಾವು ವಾಲ್ಮೀಕಿ ಜಯಂತಿಯನ್ನ ಆಚರಣೆ ಮಾಡ್ಕೊಳ್ಬೇಕು. ಆ ಮೂಲಕ ನಾವು ವಾಲ್ಮೀಕಿಗೆ ಒಂದು ಆ, ಗೌರವವನ್ನ ಸಲ್ಲಿಸಿದಂತಾಗುತ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಜೊತೆಗೆ ವಾಲ್ಮೀಕಿ ಅಂತಕ್ಕಂಥ ಹೆಸರು ಹೇಗೆ ಬಂತು ಅನ್ನೋದಾದ್ರೆ, ವಾಲ್ಮೀಕಿ ಮೊದಲು ದರೋಡೆಕಾರನಾಗಿದ್ದ. ಆ ಸಂದರ್ಭದಲ್ಲಿ ನಾರದನ ಪರಿಚಯವಾಗುತ್ತೆ. ಆ ನಂತರ ಆತ ತಪಸ್ಸಿಗೆ ಕೂ ಕೂತ್ಕೊಳ್ತಾನೆ. ಅನೇಕ ವರ್ಷಗಳ ಕಾಲ ತಪಸ್ಸನ್ನ ಆಚರಣೆ ಮಾಡ್ಬೇಕಾದಂಥ ಸಂದರ್ಭದಲ್ಲಿ ಆತನ ಮೇಲೆ ಆ, ಉತ್ತ ಬೆಳೆಯುತ್ತೆ. ವಾಲ್ಮೀಕ ವಾಲ್ಮೀಕ ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ ಸಂಸ್ಕೃತ ಪದ. ವಾಲ್ಮೀಕ ಅಂದ್ರೆ ಉತ್ತ ಅಂತಕ್ಕಂಥದ್ದು ಕನ್ನಡದಲ್ಲಿ. ಆ ಆ ಕಾರಣದಿಂದ ಆತನನ್ನ ವಾಲ್ಮೀಕಿ ಅಂತೇಳಿ ಜಗತ್ತಿಗೆ ಪರಿಚಯ ಆಗ್ತಾನೆ. ಈತ ಸಂಸ್ಕೃತದ ಮೊದಲ ಕವಿ ಅಂತಕ್ಕಂಥದ್ದು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ತ್ರೇತಾಯುಗದಲ್ಲಿ ರಚನೆ ಮಾಡಿರ್ತಕ್ಕಂಥ ರಾಮಾಯಣವನ್ನ ನಾವು ಇವತ್ತು ಸಹ ಪ್ರಸ್ತುತ, ಯಾಕೆ ಪ್ರಸ್ತುತ ಅನ್ನೋದಾದ್ರೆ, ಹೆಂಗೆ ಆ ಅವತ್ತಿನ ಕಾಲದಲ್ಲಿ ರಾಜಪ್ರಭುತ್ವ ಇತ್ತು, ರಾಜಪ್ರಭುತ್ವ ಇದ್ದರೂ ಸಹ ಒಂದು ಸಾಮಾನ್ಯ ಜನರ ಯಾವ ರೀತಿ ಹೇಳ್ತಾ ಇದ್ರು ಆ ರೀತಿ ಆಡಳಿತವನ್ನ ಮಾಡ್ಕೊಂಡು ಹೋಗಿರ್ತಕ್ಕಂಥ ರಾಮನ ವ್ಯಕ್ತಿತ್ವ ಐತಲ್ಲ, ಅದು ಇವತ್ತಿನ ಕಾಲಕ್ಕೆ ಪ್ರಸ್ತುತ ಅಂತಕ್ಕಂಥದ್ದು. ಆದ್ರಿಂದ ವಾಲ್ಮೀಕಿಯನ್ನ ನಾವು ಮತ್ತೆ ಮತ್ತೆ ನೆನೆಯುವುದರ ಮೂಲಕ, ಮತ್ತೆ ಮತ್ತೆ ಓದುವುದರ ಮೂಲಕ ಆತನಿಗೆ ಗೌರವವನ್ನ ಸಲ್ಲಿಸೋಣ ಅಂತೇಳಿ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಸಂದರ್ಭದಲ್ಲಿ ಏನು ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷವೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ವಾರ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನ ಎಲ್ಲ ಸಮುದಾಯದವರು ಸೇರಿಸಿ ಇವತ್ತು ಆಚರಿಸ್ಕೊಂಡು ನಾವು ಬಂದಿರ್ತಕ್ಕಂಥದ್ದು. ಅದೇ ರೀತಿ ಮಹರ್ಷಿ ವಾಲ್ಮೀಕಿಯವರು ಏನು ನಮಗೆ ಏನು ಮನು ಕುಲಕ್ಕೆನೆ ಒಂದು ಸಂದೇಶವನ್ನ ಅಂದ್ರೆ ಒಂದು ರಾಮಾಯಣವನ್ನ ರಚಿಸಿದಂತ ಮಹಾನ್ ಮೇರು ವ್ಯಕ್ತಿತ್ವವನ್ನ ಹೊಂದಿರ್ತಕ್ಕಂಥವ್ರು. ಹಾಗಾಗಿ ಆ ರಾಮಾಯಣವನ್ನ ನಾವು ಇವತ್ತು ನೋಡ್ತಾ ಇದ್ದೇವೆ. ನಾವು ಚಿಕ್ಕ ಹುಡುಗರಿಂದ ಇರ್ಬೋದು, ಈಗಲೂ ಕೂಡ ರಾಮಾಯಣ ಮಹಾಭಾರತ ಅಂತಂದ್ರೆ ಒಂದಲ್ಲ ಒಂದ್ ರೀತಿ ಚಲನಚಿತ್ರ ರೂಪದಲ್ಲಿರ್ಬೋದು ಅಥವಾ ಧಾರಾವಾಹಿ ರೂಪದಲ್ಲಿರ್ಬೋದು, ಯಾವ್ದಾದ್ರು ಒಂದ್ ರೂಪದಲ್ಲಿ ರಾಮಾಯಣ ಅಥವಾ ಮಹಾಭಾರತ ಯಾವತ್ತು ನಾವು ಅದನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಅವರು ಬರ್ದಿರ್ತಕ್ಕಂತ ಏನು ರಾಮಾಯಣದಲ್ಲಿ ಯಾರ ವ್ಯಕ್ತಿತ್ವ, ಸಮಾಜದಲ್ಲಿ ಯಾವ ರೀತಿ ನಡ್ಕೊಬೇಕು, ಸತ್ಯ ಏನು ಅಸತ್ಯ ಏನಂತ ಸಾಕಷ್ಟು ಸಂಕ್ಷಿಪ್ತವಾಗಿ ಏನ್ ರಚನೆ ಮಾಡತಕ್ಕಂತ ಸನ್ಮಾನ್ಯ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಏನು ಬರಗೂರಿನಲ್ಲಿ ಆಚರಿಸ್ತಾ ಇದ್ದೀವಿ.
ತಂಬ ಮಾಡ್ತಿ ಕೈಯಾಗ ಹಂಗೆ ಇಟ್ಕೊಳ್ಳೋದು.
ಎಲ್ರಿಗೂ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಕೋರ್ತಾ ನನ್ನ ಮಾತುಗಳನ್ನು.
ತಗೋ.
ಬೆಳ್ಳನ್ ಗೋವಿಂದಪ್ಪ.
ಓಡ ಜಲ್ದು.
ಮುನ್ನೂರು ವರ್ಷ ಪೂಜೆ ಮಾಡಿದ್ರೆ ಇನ್ನೂರು.